Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ದೇಶ ಧರ್ಮ ರಕ್ಷಣೆಗಾಗಿ ಅನೇಕ ಜನ ಎಲೆಮರೆಕಾಯಿಯಂತೆ ಸೇವೆ ಸಲ್ಲಿಸ್ತಿರ್ತಾರೆ. ಅನೇಕ ಸಂಘ ಸಂಸ್ಥೆಗಳು, ಸೇವಾ ಸಂಸ್ಥೆಗಳು ಸಹ ಈ ನಿಟ್ಟಿನಲ್ಲಿ ಸೇವೆ ಮಾಡ್ತಿರ್ತವೆ. ಪ್ರಪಂಚದಲ್ಲೇ ಅತಿ ಹೆಚ್ಚು ಸ್ವಯಂ ಸೇವಕರನ್ನು ಕೋಟ್ಯಾಂತರ ಸಂಖ್ಯೆಯಲ್ಲಿ ಹೊಂದಿರುವ ಸಂಸ್ಥೆ RSS. RSS ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಇಂತಹ ಶ್ರೇಷ್ಠ ಸೇವಾ ಸಂಸ್ಥೆಯಲ್ಲಿ ತಮ್ಮ ತನು ಮನ ಧನ ಅರ್ಪಿಸಿರುವ ಕೋಟ್ಯಾಂತರ ಸಾಧಕರು ನಮ್ಮ ನಿಮ್ಮ ಸುತ್ತಮುತ್ತ ಇದ್ದಾರೆ. ಅಂಥವರಲ್ಲಿ ಬೆಂಗಳೂರು ನಗರ ಜಿಲ್ಲೆ ಯಲಹಂಕ ತಾಲೂಕಿನ ಬೆಟ್ಟಳ್ಳಿಯ ಜಗದೀಶ್ ಅಗ್ರಗಣ್ಯರು. ಬಾಲ್ಯದಿಂದಲೇ RSS, ದೇಶ ಸೇವೆ, ಧರ್ಮರಕ್ಷಣೆ ಅಂತೇಳಿ ತಮ್ಮ ತನು ಮನ ಧನ ಎಲ್ಲವನ್ನ ಧರ್ಮರಕ್ಷಣೆಗಾಗಿ, ದೇವರಕ್ಷಣೆಗಾಗಿ ಮುಡಿಪಾಗಿಟ್ಟವರು ಜಗದೀಶ್. ಯಲಹಂಕದ ಬೆಟ್ಟಳ್ಳಿಯನ್ನು RSS ಮೂಲಕ ರಾಜ್ಯ ದೇಶದಗಲಕ್ಕೂ ಪರಿಚಯ ಮಾಡಿಸಿದ ಖ್ಯಾತಿ ಜಗದೀಶ್ರದ್ದು. ಇಂತಹ ಜಗದೀಶ್ ಅವರು 2024ರ ಫೆಬ್ರವರಿ ತಿಂಗಳ ಅಪಘಾತದಲ್ಲಿ ನಮ್ಮನ್ನು ಅಗಲಿದ್ದಾರೆ. ಯಲಹಂಕದ ಜನಪ್ರಿಯ ಶಾಸಕರಾದ ವಿಶ್ವನಾಥ್ರವರ ಒಡನಾಡಿಯಾಗಿ ರಾಜ್ಯ ದೇಶ ಪ್ರಮುಖ ನಾಯಕರ ಅಚ್ಚುಮೆಚ್ಚಿನ ಸೇವಕನಾಗಿ, ಸಾಧಕನಾಗಿ, ಸುತ್ತಮುತ್ತಲಿನ ಜನರ ಅಣ್ಣನಾಗಿ, ಕುಟುಂಬಕ್ಕೆ ಆಸರಿಯಾಗಿದ್ದ ಜಗದೀಶ್ ಮೊದಲ ವರ್ಷದ ಫೆಬ್ರವರಿ 25ಕ್ಕೆ BJP ಕಚೇರಿಯಲ್ಲಿ ಜಗದೀಶ್ ಅವರ ಬೆಂಬಲಿಗರು ಅವರನ್ನು ಸ್ಮರಿಸಿದ್ದಾರೆ. ಈ ಬಗ್ಗೆ ಪ್ರತ್ಯಕ್ಷ ವರದಿ ನಿಮಗಾಗಿ.
ಜಗದೀಶ್ ಅವರಿಗೆ
ಅಮರ್ ರಹೇ, ಅಮರ್ ರಹೇ.
ಮಾತು ಸಾಧನೆ ಆಗಬಾರ್ದು, ಸಾಧನೆ ಮಾತಾಗಬೇಕು. ಇಡೀ ಕರ್ನಾಟಕ ರಾಜ್ಯದಲ್ಲಿ ಮಾದರಿ ಕ್ಷೇತ್ರವಾಗಿರ್ತಕ್ಕಂಥ ಯಲಹಂಕದಲ್ಲಿ ಜಗದೀಶ್, ಬೆಟ್ಟಳ್ಳಿ ಜಗದೀಶ್ ಸಂಘಟನಾ ಚತುರ, ಒಳ್ಳೆ ಕೆಲಸ ಕಾರ್ಯಗಳ ಮೂಲಕ ಮನೆ ಮಾತಾಗಿದ್ದಂತಹ ಜಗದೀಶ್ ಅವರು ನಮ್ಮನ್ನು ಅಗಲಿ ಒಂದು ವರ್ಷ ಆಗಿದೆ. ಅಪಘಾತದಲ್ಲಿ ಏನೋ ಪ್ರಾಣ ಕಳ್ಕೊಂಡಿದ್ದಾರೆ, ನಮ್ಮ ಜೊತೆ ಇಲ್ಲ ಅಂತಕ್ಕಂಥ ನೋವು ಕಾರ್ಯಕರ್ತರನ್ನು ತುಂಬ ಕಾಡ್ತಾ ಇದೆ. ನಾವೀಗ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಇವರು ಬೆಟ್ಟಳ್ಳಿ ಜಗದೀಶ್ ಕುಟುಂಬ, ಚಿಕ್ಕದಾಗಿರ್ತಕ್ಕಂಥ ಕುಟುಂಬ, ಶ್ರೀಮತಿ, ಮಗಳು, ಮಗ, ಜೊತೆಗೆ ಸಂಘಟನೆ, ಮುಖ್ಯವಾಗಿ RSS ಇರ್ಬೋದು, BJP ಪಕ್ಷ ಇರ್ಬೋದು. ಯಲಹಂಕ ಶಾಸಕರು ಹೇಗೆ ಆಧುನಿಕ ಕೆಂಪೇಗೌಡರು ಅಂತೇಳಿ ಅಭಿವೃದ್ಧಿ ಪದ್ಧತ ಯಲಹಂಕವನ್ನು ಮುನ್ನಡೆಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಶಾಸಕರ ಬಲಗೈ ಬಂಟನಾಗಿ ಎಲ್ಲ ಕ್ಷೇತ್ರಗಳಲ್ಲಿ, ಅಂದರೆ ಕಣ್ಣಲ್ಲಿ ನೋಡಿದ್ದನ್ನು ಕೈಯಲ್ಲಿ ಮಾಡ್ತದಂತಹ ವ್ಯಕ್ತಿತ್ವ ಜಗದೀಶ್ ಅವರು. ಈ ನಿಟ್ಟಿನಲ್ಲಿ ಏನೋ ಯಲಹಂಕದ SC Morcha ಘಟಕದ ಎಲ್ಲ ನೂರಾರು ಜನ ಕಾರ್ಯಕರ್ತರು ನಮ್ಮ ಯಲಹಂಕ, ಯಲಹಂಕ ಉಪನಗರ, ಅಟ್ಟೂರು, ಆಮೇಲೆ ಚೌಡೇಶ್ವರಿ ವಾರ್ಡು, ಹೀಗೆ 4 ವಾರ್ಡ್ಗಳಿಂದ ಮತ್ತು ಯಲಹಂಕ ವಿಧಾನಸಭಾ ಕ್ಷೇತ್ರದ ಎಲ್ಲ ಸಹೋದರರು ಸೇರಿಕೊಂಡು ಅವರನ್ನು ಸ್ಮರಿಸ್ತಕ್ಕಂಥ ಒಂದು ಒಳ್ಳೆ ಕೆಲಸ, ಸಾರ್ಥಕ ಕೆಲಸ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಜಗದೀಶ್ ಅವರು ಅವರ ಒಡನಾಟ ಹೇಗಿತ್ತು, ಏನೋ ಸಹಚರ ಜೊತೆ ಯಾವ ರೀತಿ ಅವರು ಭಾಗಿಯಾಗ್ತಾ ಇದ್ರು, ಮಾತನಾಡ್ತಾ ಇದ್ರು, ಜನರಿಂದ ಹೇಗೆಲ್ಲ ಕೆಲಸಗಳು ಮಾಡಿಸ್ಕೊಳ್ತಾ ಇದ್ರು ಅಂತೇಳಿ ಅವರ ಸಹಪಾಠಿ ಸನ್ಮಿತ್ರರನ್ನು ಕೇಳೋಣ. ಸರ್ ನಮಸ್ತೆ.
ನಮಸ್ಕಾರ.
ಜಗದೀಶ್ ಅವ್ರನ್ನ ನಾವು ಯಾಕೆ ಸ್ಮರಿಸಬೇಕು?
ಜಗದೀಶ್ ಅವರು ನಮಗೆ ಕ್ಲಾಸ್ಮೇಟು, ಒಂದು ಕ್ಲಾಸ್ ಮುಂದೆ ಆತ. ನಾವು ಚಿಕ್ಕ ವಯಸ್ಸಿಂದ ಒಡನಾಟ ಇಟ್ಕೊಂಡ್ಬಂದಿದ್ವಿ. ಜಗದೀಶು ಅಂತಂದರೆ ಒಂದು ಶಕ್ತಿ. ಯಾಕೆ ಅಂತಂದರೆ ನಮ್ಮ ಬೆಟ್ಟಳ್ಳಿ ಅನ್ನೋದನ್ನು ಇಡೀ ಕರ್ನಾಟಕ ರಾಜ್ಯದಲ್ಲಿ ತೋರಿಸ್ಕೊಟ್ಟಂಥ ಒಂದು ಹೆಸರು ಕೊಟ್ಟಂತನೂ ಹೌದು. ಅವ್ನು ಸ್ಮರಿಸ್ಬೇಕು ಇವತ್ತು ನಾವು. ಜಗದೀಶು RSS ಹಿನ್ನೆಲೆಯಿಂದ ಬಂದು, ಒಂದು ಬಡ ಕುಟುಂಬದಿಂದ ಬಂದು ಆ ಮಟ್ಟಕ್ಕೆ ಬೆಳೆದಿದ್ದಾನೆ ಅಂತಂದರೆ ನಮ್ಮ ಶಾಸಕರಿಗೆ ಕೈ ಜೋಡಿಸ್ತಾ ಪ್ರತಿಯೊಂದು ಹಂತದಲ್ಲೂ RSSಇಂದ ಬಂದಂಥದ್ದು. ಸಂಘಟನೆ ಬೆಳಗ್ಗೆಯಿಂದ ನೈಟ್ವರೆಗೂ ಮಲಗ್ತಾ ಇರಲ್ಲ ಆತ, ಅಷ್ಟೊಂದು ಸಂಘಟನೆ ಮಾಡ್ಕೊಂಬರ್ತಾ ಇದ್ದ. ನಮ್ಮ ಭಾಗಕ್ಕೆ BJPಗೆ ತುಂಬಲಾರದ ನಷ್ಟ ಇದು. ನಮಗೆ ತುಂಬ ನೋವಾಗುತ್ತೆ. ಇವ್ರು ಇದ್ದಿದ್ರೆ ಇನ್ನೂ ಒಂದಷ್ಟು ನಮ್ಮ ಭಾಗದಲ್ಲಿ, ಅಟ್ಟೂರು ಭಾಗದಲ್ಲಿ ನಮ್ಮ ಏನಾದರೂ ಕರ್ನಾಟಕಕ್ಕೆ SC Morcha ಪ್ರಧಾನ ಕಾರ್ಯದರ್ಶಿಯಾಗಿ ಏನಾದರೂ ಸಾಧನೆ ಮಾಡೋರು ಅವರು. ಆ ಹೋಪು ರಾಜ್ಯ ಮಟ್ಟದಲ್ಲಿ ನಮಗಿತ್ತು.
ರಾಜ್ಯ ಮಟ್ಟದಲ್ಲಿ.
ಅವ್ರನ್ನ ಕಳ್ಕೊಂಡಿದ್ದೀವಿ ನಾವು, ತುಂಬ ದುಃಖ ಆಗ್ತಿದೆ. ಅವ್ರಿಗೆ ಕುಟುಂಬಕ್ಕೆ ಇದನ್ನು ಭರಿಸೋಂಥ ಶಕ್ತಿ ಕೊಡಲಿ, ಅವರು ಎಲ್ಲ ಒಳ್ಳೇದಾಗಲಿ ಅಂತ ಕೇಳ್ಕೊತೀವಿ.
ಓಕೆ, ಇದು ಸ್ನೇಹಿತರ ಮಾತು. ನಿಜವಾಗ್ಲೂ ನೋವಾಗ್ತದೆ. ಒಂದು ಒಳ್ಳೆ ವ್ಯಕ್ತಿತ್ವ ನಮ್ಮಿಂದ ಕಣ್ಮರೆ ಆಗಿದೆ ಅಂದರೆ ಅದನ್ನ ಅರಗಿಸ್ಕೊಳ್ಳೋಕ್ಕಾಗಲ್ಲ. ಆ ನಿಟ್ಟಿನಲ್ಲಿ ಮತ್ತೊಬ್ಬ ಸಹೋದರ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಜಗದೀಶ್ ಅವರು ಯಾವ ರೀತಿ ಪಕ್ಷದಲ್ಲಾಗ್ಬೋದು, ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ತಾ ಇದ್ರು ಮತ್ತು ಕೆಲಸದ ಮೂಲಕ ಹೇಗೆ ನಮಗೆಲ್ಲ ಮಾದರಿ?
ಸರ್, ಜಗದೀಶ್ ಅವರು ಹೇಳೋ ಬಗ್ಗೆ ಹೇಳಬೇಕಾದ್ರೆ ಅವ್ರ ಕುಟುಂಬ ಇರೋದನ್ನೇ ಅವ್ರು ಮರ್ತುಬಿಟ್ಟಿದ್ರು. ಏನು ದೇಶ ಸೇವೆ, ದೇಶದಲ್ಲಿ ಈ ನಮ್ಮ ದೇಶ ಸೇವೆ ಇರ್ಬೋದು, ಪಾರ್ಟಿ ಇರ್ಬೋದು. ಇವತ್ತು ಭಾರತೀಯ ಜನತಾ ಪಾರ್ಟಿದು ಏನಾದರೂ ಸಿದ್ಧಾಂತ ಇದ್ದರೆ ನಾವು ದೇಶ ಪ್ರೇಮವನ್ನು ಇಟ್ಕೊಂಡೇ ಕೆಲಸ ಮಾಡೋಂಥದ್ದು. ಅದರಲ್ಲಿ ಸಂಪೂರ್ಣವಾಗಿ ತೊಡ್ಕೊಂಡ್ಬಿಟ್ಟಿದ್ದು. ಪೂರ್ಣಾವಧಿ ಕಾರ್ಯಕರ್ತರು. ಮದುವೆ ಆಗಿದ್ರೂ ಸಹ ಅವರು ಮಕ್ಕಳು ಮನೆ ನೋಡಿದ್ದೇ ಅವರು ಭಾಳಷ್ಟು ಕಮ್ಮಿನೇ.
ಮನೆ
ಸುಮಾರು ಒಂದು 10-15 ವರ್ಷ ಅವ್ರು ಮನೆ ಕಡೆನೇ ಬಂದಿಲ್ಲ. ಅಷ್ಟೊಂದು ಪ್ರಚಾರಕ್ಕಾಗಿ ಕೆಲಸಗಳು ಮಾಡ್ಕೊಂಡು ಭಾಳಷ್ಟು ಮಾಡ್ಕೊಂಬಂದರು. ಅವರ ರಾಜಕೀಯ ಗುರುಗಳಂದರೆ ನಮ್ಮ SR ವಿಶ್ವನಾಥಣ್ಣವರು. ಅವ್ರ ಗರಡಿಯಲ್ಲಿ ಬೆಳೆದಂಥವ್ರು ಅವರು ಭಾಳಷ್ಟು ಉನ್ನತ ಸ್ಥಾನಕ್ಕೂ ಅವರು ತಗೊಂಡೋಗೋಂಥ ಕೆಲಸ ಮಾಡಿದ್ರು. ಇಡೀ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯಕ್ಕೆ ಒಂದು ಅವರು SC ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಯನ್ನು ಮಾಡಿ ನಮ್ಮ ಶಾಸಕರು ಅಲ್ಲೂ ಯಶಸ್ವಿಯಾಗಿ ಅವರು 4 ವರ್ಷ ಕೆಲಸವನ್ನು ಸಹ ಮಾಡಿದರು. ಎರಡನೇ ಬಾರಿಗೂ ಅವ್ರನ್ನೇ ಮಾಡಬೇಕಂತೇಳಿ ರಾಜ್ಯದಲ್ಲಿ ಮುಂದುವರಿಕೆ ಆಗಿತ್ತು. ಯಾಕಂದರೆ ಅವರು ಕೆಲಸವನ್ನು ನಾವು ಅಂದಾಜಿಸ್ಬೋದು. ಎರಡನೇ ಅವಧಿಗೂ ಸಹ ಅವ್ರನ್ನೇ ಕಂಟಿನ್ಯೂ ಮಾಡ್ಬೇಕಂತೇಳಿ ರಾಜ್ಯ ಮಟ್ಟದಲ್ಲೂ ಚರ್ಚೆ ಆಗಿತ್ತು. ಅಷ್ಟೊತ್ತಿಗೆ ಭಗವಂತ ಅವರು ಅವ್ರನ್ನ ಕರ್ಕೊಳೋಂಥ ಕೆಲಸ ಮಾಡಿದ್ರು. ಅದು ತುಂಬಲಾರದ ನಷ್ಟ.
ಹಾಗೆ ಜಗದೀಶ್ ಅಣ್ಣವ್ರ ಬಗ್ಗೆ ಹೇಳ್ಬೇಕಾದ್ರೆ ಅವ್ರು ಬಂದು ಯಾರೇ ಒಬ್ಬ ವಿರೋಧಿ ಇಲ್ಲ ಅವ್ರಿಗೆ. ನೀವು ಕೇಳಿರ್ಬೋದು, ನೀವು ಯಲಹಂಕದ ಬಗ್ಗೆ ನೀವೆಲ್ಲ ಕೇಳಿರ್ತೀರಿ. ಯಾರನ್ನ ಹೇಳಿದ್ರೆ ಇವಾಗ ನಮ್ಮ ಬಗ್ಗೆ ಒಂದು ಹೇಳ್ತಾರೆ, ಇನ್ನೊಬ್ಬರ ಬಗ್ಗೆ ಹೇಳ್ತಾರೆ. ಆದರೆ ಜಗದೀಶ್ ಅಣ್ಣವರು ಪ್ರತಿಯೊಬ್ಬರನ್ನೂ ಪ್ರೀತಿಸ್ತಾ ಇದ್ರು. ಆಮೇಲೆ ಅವರು ಈಗ SC ಅಂತ ಹೇಳಿ ಯಾರಿಗೂ ಗೊತ್ತಿರಲಿಲ್ಲ. ಯಾಕಂದ್ರೆ ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲೂ ಸಹ ನಮಗೆ ಜಾತಿಗಳ ಬಗ್ಗೆ ಜಾತಿಗಳಂತ ಗೊತ್ತಿರೋದಿಲ್ಲ.
ಯಾವ ಜಾತಿ ಅಂತ ಗೊತ್ತಾಗಲ್ಲ.
ಆಮೇಲೆ ಆಮೇಲೆ ನಮಗೆ ಗೊತ್ತಾಗಿದ್ದು ಅವರು ರಾಜ್ಯ SC Morcha ಪ್ರಧಾನ ಕಾರ್ಯದರ್ಶಿ ಆದಾಗಲೇ ನಮ್ಮ ಶಾಸಕರಿಗೆ ಆವಾಗ ಗೊತ್ತಾಯ್ತಂತೆ ಯಾಕೆ ಅಷ್ಟು ಅಂತ. ನೋಡ್ರಿ, ಶಾಸಕರ ಜೊತೆ ಒಂದು 20-25 ವರ್ಷ ಇದ್ದರು, ಶಾಸಕರಿಗೂ ಅವ್ರ ಜಾತಿ ಗೊತ್ತಿರಲಿಲ್ಲ. ಆಮೇಲೆ ಆಮೇಲೆ ಅವ್ರಿಗೆ ಗೊತ್ತಾಗಿ ಆಮೇಲೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಯಾಕಂದರೆ ಅವ್ರು ಉನ್ನತವಾಗಿ ಬೆಳೀತಾ ಇದ್ದಾರಂತ ಅಷ್ಟು ದೊಡ್ಡ ಮಟ್ಟದ ಒಂದು ಸ್ಥಾನಮಾನ ಕೊಡಿಸಿದ್ರು. ಅವ್ರನ್ನ ಕಳ್ಕೊಂಡಿದ್ದೀರಿ, ನಮಗೆಲ್ಲ ಬೇಜಾರು. ಇವತ್ತು ಒಂದನೇ ಪುಣ್ಯಸ್ಮರಣೆ ಮಾಡ್ತಾಯಿದ್ದೀರಿ, ಒಂದು ನೋವಲ್ಲಿ ಮಾಡ್ತಾಯಿದ್ದೀರಿ. ಅವ್ರು ಕಳ್ಕೊಂಡಿರೋ ನಮ್ಮೆಲ್ಲರಿಗೂ ದುಃಖವಾಗಿ ಇವತ್ತು SC ಮೋರ್ಚಾದ ವತಿಯಿಂದ ನಾವು ಮಾಡ್ತಾಯಿದ್ದೀರಿ. ಶಾಸಕರ ಆದೇಶದ ಮೇರೆಗೆ ಇವತ್ತು ಈ ಕಾರ್ಯಕ್ರಮನ ಪಾರ್ಟಿಯಲ್ಲಿ ಹಮ್ಮಿಕೊತಾ ಇದ್ದೀವಿ.
ಮಾಡ್ತಾ ಸಹಜವಾಗಿ ಇಡೀ ಯಲಹಂಕಕ್ಕೆ ವಿಶ್ವನಾಥ್ ಅವರು ಹೀರೋ. ಜಗದೀಶ್ ಮನೆಗೆ ನಿಮಗೆ ಹೇಗೆ ಹೀರೋ?
ನಮಗೆ ಅವರೇ ಸರ್ ಹೀರೋ. ಯಾಕಂದರೆ ಅವ್ರ ಪ್ರೀತಿನ ನಾವು ನೋಡಲಿಲ್ಲ. ಅವ್ರು ಬರೀ ಸಮಾಜದ ಕೆಲಸ ಏನಿದೆಯೋ ಬರೀ ಅದನ್ನು ಮಾತ್ರ ಇದು ಮಾಡ್ಕೊಂಡಿದ್ರು. ಅವರು ನಮ್ಮನ್ನು ಬಿಟ್ಟು ಹೋಗಲಿಲ್ಲ ಸರ್. ನಾವು ಮಾಡೋ ಮುಂದೆ ಒಳ್ಳೆ ಕೆಲಸದಲ್ಲಿ ಅವ್ರು ನಮ್ಮ ಜೊತೆ ಸದಾ ಇರ್ತಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಓಕೆ, ಒಬ್ಬ ತಂದೆ ಮಗ, ತಂದೆ ಮತ್ತು ಮಗನ ಸಂಬಂಧ ಹೇಗಿತ್ತು ಅನ್ನೋದು ಈ ಮಗವನ ಮಾತಲ್ಲಿ ಗೊತ್ತಾಗ್ತಕ್ಕಂಥದ್ದು. ಅವರು ನಮಗೆ ಟೈಮ್ ಕೊಟ್ಟಿದ್ದಾರೆ ಕೊಟ್ಟಿಲ್ಲ ಅನ್ನೋದಕ್ಕಿಂತ ನಿಜವಾಗ್ಲೂ ಹೀರೋ ನಮ್ಮ ತಂದೆ ಅಂತಕ್ಕಂಥ ಮಾತನ್ನು ಕೇಳಿದಾಗ ನಿಜವಾಗ್ಲೂ ಪ್ರತಿಯೊಬ್ಬರ ಹೃದಯ ಅರಳುತ್ತೆ, ಖುಷಿಯಾಗುತ್ತೆ, ಮತ್ತೊಂದು ಕಡೆ ನೋವಾಗುತ್ತೆ. ಒಂದು ಒಳ್ಳೆ ನಾಯಕ ಹೇಗೆ ಜನರ ಮನಸ್ಸಲ್ಲಿ ಶಾಶ್ವತವಾಗಿ ಇರ್ತಾರೆ ಅನ್ನೋದಕ್ಕೆ ಜಗದೀಶ್ ಅವರೇ ಅತ್ಯುತ್ತಮ ಉದಾಹರಣೆ ಅಂದರೆ ತಪ್ಪಲ್ಲ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.